ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಬೇಡವೇ ಬೇಡ, ಬೇಡವೇ ಬೇಡ. ಆಲೂಗಡ್ಡೆ ಬೋಂಡ, ಆಲೂಗಡ್ಡೆ ಬೋಂಡ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ಬೇಕೇ ಬೇಕು, ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ
ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ಬೇಡವೇ ಬೇಡ, ಪ್ರಾಧಿಕಾರ ಬೇಡ,
ಬೇಕೇ ಬೇಕು, ಬೇಕೇ ಬೇಕು. ರಾಜ್ಯ ಸರ್ಕಾರಕ್ಕೆ, ಸರ್ಕಾರಕ್ಕೆ ಬೇಕೇ ಬೇಕು. ಗುಂಡ ರಾಜ್ಯ ಸರ್ಕಾರಕ್ಕೆ, ಗುಂಡ ರಾಜ್ಯ ಸರ್ಕಾರಕ್ಕೆ
ಬೇಕೇ ಬೇಕು, ಬೇಕೇ ಬೇಕು. ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಮರಾಠಿ ಪ್ರಾಧಿಕಾರ ಬೇಡವೇ ಬೇಡ,
ಬೇಕೇ ಬೇಕು, ಬೇಕೇ ಬೇಕು. ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕಾನೂನು ಬೇಕೇ ಬೇಕು, ಬೇಕೇ ಬೇಕು.
ಉಪವಾಸ ಸತ್ಯಾಗ್ರಹ ಮತ್ತು ವಿರೋಧವಾಗಿ ಪ್ರತಿಭಟನೆ ಮಾಡ್ತಿದ್ದೀವಿ. ಯಾಕಪ್ಪ ಅಂದ್ರೆ ರಾಜ್ಯ ಸರ್ಕಾರ ತನ್ನ ಮನ ಇಚ್ಛೆ ಬಂದಂತೆ ಎಲ್ಲರಿಗೆ ಜಾತಿಗೊಂದು ನಿಗಮ ಮಾಡಕತ್ತತೆ. ದಯ ನಾವು ನಿಗಮ ಬೇಡ ಅಂತ ಹೇಳಂಗಿಲ್ಲ, ಆದ್ರೆ ನೈಜ ಕನ್ನಡಿಗರಿಗೆ, ಕನ್ನಡಿಗ ದುಡ್ದಂತರಿಗೆ ಮಾಡ್ರಿ ನೀವು. ಯಾಕಂದ್ರೆ ನವೆಂಬರ್ ಬಂತಪ್ಪ ಅಂದ್ರೆ ಕನ್ನಡ ಧ್ವಜಕ್ಕೆ ಬೆಂಕಿ ಹಚ್ಚುತ್ತಾರ, ಚೆನ್ನಮ್ಮನ ಪುತ್ಥಳಿಗೆ ಅವಮಾನ ಮಾಡ್ತಾರ, ಸಂಗೊಳ್ಳಿ ರಾಯಣ್ಣಗೆ ಪುತ್ಥಳಿಗೆ ಅವಮಾನ ಮಾಡ್ತಾರ, ಕನ್ನಡರಿಗೆ ಕೂಗ್ತಾರ, ಕನ್ನಡ ನೆಲದಲ್ಲಿ ತಿಂದು ಕನ್ನಡದಲ್ಲಿ ಇದ್ದು ಕನ್ನಡ ಭಾಷೆಗೆ ಭಾಷೆಗೆ ಮಾತಾಡ್ತಾರ. ಇವ್ರಿಗೆ ಐವತ್ತು ಕೋಟಿ ನಿಗಮ. ನಾಚಿಕೆ ಆಗ್ಬೇಕು ಈ ರಾಜ್ಯ ಸರ್ಕಾರಕ್ಕ. ಯಾಕಂದ್ರೆ ನೆರವಳಿ ಬಂದು ಉತ್ತರ ಕರ್ನಾಟಕ ಇಪ್ಪತ್ತು ಸಾವಿರ ಕೋಟಿ ಲಾಸ್ ಆಯ್ತು, ಒಂದು ನಯ ಪೈಸೆ ರಿಲೀಸ್ ಮಾಡಿಲ್ಲ. ಆದ್ರೆ ತಮ್ಮ ಸ್ವಾರ್ಥಕ್ಕೋಸ್ಕರ, ತಮ್ಮ ಪಕ್ಷದ ಸ್ವಾರ್ಥಕ್ಕೋಸ್ಕರ ಒಂದು ಲೋಕಸಭೆ ಮತ್ತು ಒಂದು ಇರೋ ಒಂದು ಉಪಚುನಾವಣೆ ಶಾಸಕರ ಒಂದು ಬಸವ ಕಲ್ಯಾಣ ಈ ವೋಟ್ ಬ್ಯಾಂಕ್ಗೋಸ್ಕರ ರಾಜಕೀಯ ಮಾಡಕತ್ತಾರ. ದಯವಿಟ್ಟು ಮಾನ್ಯ ಯಡಿಯೂರಪ್ಪ ಮುಖ್ಯಮಂತ್ರಿಗಳಿಗೆ ಕರ್ನಾಟಕ ರಕ್ಷಣೆ ಎಚ್ಚರಿಕೆ ಕೊಡಕತ್ತೀವಿ. ದಯವಿಟ್ಟು ನಿಮ್ಗೆ ನಾಚಿಕೆ ಆಗ್ಬೇಕು, ಈ ಜಾತಿಗೊಂದು ನಿಗಮ ಮಾಡಕ್ ಹೋಗ್ಬೇಡ್ರಿ ನೀವು. ಯಾಕಂದ್ರೆ ಹಿಂದೆ ಹಿಂದಿನ ಸರ್ಕಾರ ಜಾತಿಗೊಂದು ಅನುದಾನ ಕೊಟ್ಟು ಮನುಷ್ಯ ಹಿಡಿದ್ರು. ನೀವು ಮರಾಠಿ ಓಟ್ಗೋಸ್ಕರ ಅವ್ರೇನು ಕೇಳಿದ್ರೆ ನಿಮಗೆ, ಅವ್ರ ಅವ್ರೇನು ಕೇಳಿದ್ರ ನಿಮಗೆ ಕೇಳಿದ್ರ ನಮಗೆ ನಿಗಮ ಕೊಡಿ ಅಂತೇಳಿ ನಾಚಿಕೆ ಆಗ್ಬೇಕಲ್ರಿ ನಿಮಗೆ. ಇಪ್ಪತ್ತು ವರ್ಷದ ಹೋರಾಟಗಳು ಬಗತ್ತೀವಿ. ಉತ್ತರ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ಜಲದ ಜಲದ ಸಮಸ್ಯೆಗಳು ನೂರೆಂಟು ಅದಾವ. ಕನ್ನಡ ಶಾಲೆಗಳ ಅಭಿವೃದ್ಧಿ ಇಲ್ಲ, ರೈತರ ಕುಂದುಕೊರತೆಗಳು, ಇನ್ನಾದ್ರೆ ರೈತರಿಗೆ ಭತ್ತದ ಬೆಲೆ ಇಲ್ಲ, ಇವರಿಗೆ ಭತ್ತದ ಬೆಲೆ ಕೊಡೋದ್ರೆ ಕೊಡ್ತಾ ಇಲ್ಲ. ಎಲ್ಲಿ ನಮ್ಮ ಇತಿಹಾಸ ಸಂಬಂಧಪಟ್ಟ ಸ್ಮಾರಕಗಳು ನಶಿಸೋಕತ್ತವ. ಹತ್ತು ಸಲ ಅಲ್ಲ ನೂರು ಸಲ ಹೋರಾಟ ಮಾಡಿವಿ, ಆ ಸ್ಮಾರಕಗಳು ರಕ್ಷಣೆ ಮಾಡ್ತಾ ಇಲ್ಲ ಈ ಸರ್ಕಾರ. ಅದು ಬಿಟ್ಟು ತಮ್ಮ ಸ್ವಾರ್ಥಕ್ಕೋಸ್ಕರ ಎಲೆಕ್ಷನ್ ಬಂದು ಓಟಿಗೋಸ್ಕರ ನಿಗಮ ಮಾಡಕತ್ತಾರ. ಇದು ಇನ್ನು ನಮ್ಮ ಹೋರಾಟ ಇದು ಶಾಂತವಾಗಿದೆ. ಯಾಕಂದ್ರೆ ಬಂದು ಬಂದು ಅಂತೇಳಿ ನಾವು ಕನ್ನಡಿಗರು ಬೇಸತ್ತೋಗ್ಯಾರ. ನಾವ್ ಏನ್ ಬಂದ್ ಮಾಡಿದ್ರೆ ಕೂಲಿ ಕಾರ್ಮಿಕರಿಗೂ ಮತ್ತು ರೈತರಿಗೂ ಮತ್ತು ಆಟೋ ಚಾಲಕರಿಗೆ ನಾವು ತ್ರಾಸ ಕೊಟ್ಟಾಗ ಆ ಒಂದು ಉದ್ದೇಶದಿಂದ ಈ ಬಂದೊಂದು ನಾವು ಮಾಡ್ಲಾರ್ದೇನೆ ಶಾಂತಿ ರೀತಿಯಾಗಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಕತ್ತೀವಿ. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಈ ಮರಾಠಿ ಪ್ರಾಧಿಕಾರ ರದ್ದಾಗಬೇಕು. ನಿಮ್ಮ ಪ್ರಾಧಿಕಾರ ಮಾಡ್ರಿ, ನಾವೇನು ಜಾತಿ ವಿರೋಧ ಮಾಡಂಗಿಲ್ಲ. ನಾವು ದಾರಾ ಬೇಂದ್ರೆ ಹೆಸರಲ್ಲಿ ನೀವು ಪ್ರಾಧಿಕಾರ ಮಾಡ್ರಿ. ನಮ್ಮ ಗಿರೀಶ್ ಕಾರ್ನಾಡ್ ಅವರು ಕನ್ನಡ ಜ್ಞಾನಪೀಠ ಪ್ರಶಸ್ತಿ ಅವರೇ ಅವ್ರ ಹೆಸರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಮಾಡ್ರಿ. ಯಾರು ಬೇಡ ನೀವು ಈ ಮರಾಠ ಶಬ್ದ ಯಾಕೆ ತೆಗ್ತೀರಿ ಸ್ವಾಮಿ ನೀವು? ನಮ್ಮ ಮರಾಠಿ ವಿರೋಧಿಗಳಲ್ಲ ನಾವು. ಅವರೇ ಸಾಕಷ್ಟು ಜನ ಕನ್ನಡಕ್ಕೋಸ್ಕರ ದುಡಿದೋ ಅದಾರ ಇಲ್ಲಿ. ನೀವು ನಿಮ್ಮ ಹೋಟಿ ಬಾಯ್ಗೋಸ್ಕರ ಮರಾಠಿ ಅಂತ ಮಾಡ್ಕೇಸಿ ಕನ್ನಡಿಗರಿಗೆ ಬೀದಿಗೆ ತಂದು ನಿಲ್ಸಕತ್ತೀರಿ. ನೀವು ಬೀದಿಗೆ ತಂದು ಹೋಗತ್ತೀರಿ. ನಮ್ ನಿಮ್ಮ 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 ಚಲ್ಲಾಟ ನಾವು ಹೋರಾಟದ ಫಲ. ದಯವಿಟ್ಟು ನಿಮ್ಮ ಮುಂದಿನ ದಿನಗಳಲ್ಲಿ ಮೊನ್ನೆ ಒಬ್ಬ ಡಿ ಸಿ ಎಂ ಅಶ್ವತ್ಥ ಹೇಳಿಕೆ ಕೊಡಕತ್ತಾರ, ತಮಿಳರಿಗೆ ನೀವು ಹಂಗ್ ಮಾಡ್ತಾನಂತ ಪುಣ್ಯಾತ್ಮ. ಬೇಡ, ಕರ್ನಾಟಕ ಮಾಡಿಬಿಡ್ರಿ ಓಲೆ ಕಡೆ, ಯಾರು ಕೇಳಂಗಿಲ್ಲ ನಾವು. ಏನಾದ್ರೂ ಕನ್ನಡ ಉಳಿಬೇಕಪ್ಪ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಬೀದಿಗೆ ಬಂದು ಹೋರಾಟ ಮಾಡ್ತೀವಿ ಮಾತ್ರ ಕನ್ನಡ ಉಳಿದೈತೆ. ಇನ್ನೊಬ್ಬನು ಹುಚ್ಚ ಮಾತಾಡ್ತಾನ, ಕರ್ನಾಟಕ ರಕ್ಷಣಾ ಕಳ್ಳರು ಅಂತ ಹೇಳ್ತಾನೆ. ಯಾರಿಗೆ ಕಳ್ಳರು? ನೀವು ಕಳ್ಳರು, ನೀವು ನೀವು ಕಳ್ಳರು. ನಾವು ಬದುಕಿನ ಮಧ್ಯೆ ಹೋರಾಟ ಮಾಡಕತ್ತೀವಿ. ನಾವು ಈಗ ಏನು ಹೋರಾಟ ಮಾಡಕತ್ತೀವಿ ನಾವು ಆಟೋ ಚಾಲಕರು, ಶಿಕ್ಷಕರು, ಒಂದೊಂದು ಎಲ್ಲ ಬಸ್ಸಿಗೆ ಬಂದು ನಾವು ಬಸ್ಸಿಗೆ ಬಂದು ಹೋರಾಟ ಮಾಡಕತ್ತೀವಿ ನಾವು. ನಮ್ಮಲ್ಲಿ ಯಾವುದೇ ತರಹದ ದುಡ್ಡು ದಬ್ಬಳಿಕಿಲ್ಲ. ನೀವು ರಾಜ್ಯ ರಾಜ್ಯ ಸರ್ಕಾರ ಲೂಟಿ ಮಾಡಕತ್ತಿ ನೀವು ನೀವು ರಾಜ್ಯ ಸರ್ಕಾರನೇ ನೀವು ಬ್ಲಾಕ್ ಮಾಡಕತ್ತಿ. ಇನ್ನ ನಮ್ಮ ಹತ್ರ ಏನ್ ಬ್ಲಾಕ್ ಮಾಡಂಗಿಲ್ಲ ಎತ್ತವ ಸಾಬ್ರೆ. ನೀವು ನಿಮ್ ಬಗ್ಗೆ ಗೌರವ ಇದೆ. ಕನ್ನಡ ಮತ್ತು ಕನ್ನಡದ ಬಗ್ಗೆ ಅವಹೇಳನ ಮಾಡಕ್ ಹೋಗ್ಬೇಡ್ರಿ ನೀವು. ಮಾಡಿದ ಆಯ್ತಪ್ಪ ಅಂದ್ರೆ ನೀವು ಎಲ್ಲೆಲ್ಲಿ ಕಾರ್ಯಕ್ರಮ ಮಾಡ್ತೀರಿ ಕನ್ನಡಿಗರು ಅಲ್ಲೆಲ್ಲಿ ನಿಮಗೆ ಎಲ್ಲಾ ಕಾರ್ಯಕ್ರಮ ರದ್ದು ಮಾಡೋಕತ್ತತೆ. ಎಚ್ಚರಿಕೆ ಇರಲಿ ನೀವು, ಮಾತಿನ ಮೇಲೆ ನಿಗಾ ಇರಲಿ. ಮಾತಾಡ್ಬೇಕಂದ್ರೆ ಕನ್ನಡ ಕಳ್ರ ಅಂತೀರಿ ನೀವು, ನೀವು ಕಳ್ರಿ. ನೀವು ಯಾರು ಕಳ್ರು? ಕಳ್ಳ ಕಳ್ಳ ಮಾಡ್ರೆ ಕಳ್ರ ಅಂತ ಹೇಳ್ರಿ. ಆದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಅನೇಕ ಸಂಘಟನೆಗಳಿದಾವ, ನಿಯತ್ತಾಗಿ ನೈಜ ಹೋರಾಟ ಮಾಡ್ತಾರೆ. ಇವತ್ತು ಬದುಕಿಗೋಸ್ಕರ ಹೋರಾಟ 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 ಮಾಡಲ್ಲ, ಬದುಕಿನ ಮಧ್ಯೆ ಹೋರಾಟ ಮಾಡೋ ಸಂಘಟನೆ ಉಂಟು ಇಲ್ಲಿ. ಅದಕ್ಕೋಸ್ಕರ ಹೇಳಕತ್ತೀನಿ, ನೀವು ಮಾತಾಡ್ಬೇಕಂದ್ರೆ ಎಚ್ಚರಿಕೆ ಮಾತಾಡ್ರಿ ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಎಚ್ಚರಿಕೆ ಕೊಡಕತ್ತೀನಿ.